ನಮಸ್ಕಾರ, ReVIEW ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮೋದಿಗೆ ರಷ್ಯಾ ಅಧ್ಯಕ್ಷ ಪುಟಿನ್ ಕಾಲ್. ಇತ್ತ ಹದಿಮೂರು ಬಲಿಷ್ಠ ರಾಷ್ಟ್ರಗಳಿಂದ ಭಾರತಕ್ಕೆ ಬಹುಪರಾಕ್ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಪಾಕ್ ಭಾರತದ ಟೆನ್ಷನ್ಗೆ ಸಂಬಂಧಪಟ್ಟಂತೆ ಪಾಕಿಸ್ತಾನಕ್ಕೆ ಎಂತೆಂಥ ಏಟುಗಳು ಬೀಳ್ತಾ ಇದ್ದಾವೆ ಅಂದ್ರೆ, ಯುದ್ಧಕ್ಕೂ ಮುನ್ನ ಪಾಕಿಸ್ತಾನ ಕಂಪ್ಲೀಟ್ ಆಗಿ ಮೂಲೆ ಗುಂಪಾಗಬೇಕು. ಸಹಾಯ ಕೇಳೋಕು ಮೇಲೆತ್ತಿ ಅಂತ ಸಹಾಯ ಹಸ್ತ ಚಾಚೋದಿಕ್ಕೂ ಒಬ್ರು ಉಳ್ಕೊಳ್ಬಾರ್ದು ಅಂತಂಥ ಸ್ಟೆಪ್ಗಳನ್ನ ತಗೊಳ್ಳಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟ ಲೇಟೆಸ್ಟ್ ಅಪ್ಡೇಟ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಹಾಗೆ ನಿರ್ಮಲಾ ಸೀತಾರಾಮನ್ ಮೂಲಕ ಪಾಕಿಸ್ತಾನಕ್ಕೆ ಮತ್ತೊಂದು ಹೊಡೆತ ಬಿದ್ದಿದೆ. ಈಗ ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಯು ಎನ್ ಎಸ್ ಸಿಯಲ್ಲಿ ಈಗ ಹದಿಮೂರು ರಾಷ್ಟ್ರಗಳು, ಹದಿನೈದರಲ್ಲಿ ಹದಿನೈದು ರಾಷ್ಟ್ರಗಳಲ್ಲಿ ಹದಿಮೂರು ರಾಷ್ಟ್ರಗಳು ಭಾರತದ ಪರವಾಗಿ ನಿಂತಿರೋದೀಗ. ಟರ್ಕಿ ಮತ್ತೆ ಚೀನಾ ಇಬ್ರು ಮಾತ್ರ ನಿಲ್ತಾ ಇಲ್ಲ. ಟರ್ಕಿ ಮಿಲಿಟ್ರಿನೇ ಬಂದು ಪಾಕಿಸ್ತಾನದಲ್ಲಿ ನಿಂತ್ಕೊಂಡಿದೆ. ಪಾಪ ಆವಾಗ ಫ್ಯೂಯಲ್ ತುಂಬಿಸೋಕ್ ಬಂದಿತ್ತು ನಮ್ಮ ಯುದ್ಧ ವಿಮಾನ, ನಾವೇನ್ ಪಾಕಿಸ್ತಾನ ಸಪೋರ್ಟ್ ಇಲ್ಲ ಅಂತ ಬಣ್ಣ ಬದಲಿಸೋಕ್ ನೋಡ್ತಲ್ಲ. ಆದ್ರೆ ಈಗ ಅಸಲಿ ಬಣ್ಣ ಬಯಲಾಗಿದೆ. ರಾತ್ರೋರಾತ್ರಿ ಬಂದು ಪಾಕಿಸ್ತಾನದಲ್ಲಿ ಇಳಿದಿರೋದು ಅವರ ಯುದ್ಧ ವಿಮಾನಗಳು, ಸೋಲ್ಜರ್ಸ್ ಸಮೇತ ಬಂದು ಇಳಿದಿದ್ದಾರೆ. ಯಾಕಂದ್ರೆ ಪಾಕಿಸ್ತಾನದ ಬಳಿ ಏನೂ ಇಲ್ಲ, ಸೈನಿಕರಿಲ್ಲ, ಶಸ್ತ್ರಾಸ್ತ್ರಗಳಿಲ್ಲ, ಪರದಾಡ್ತಾರೋ ಪಾಕಿಸ್ತಾನಕ್ಕೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಟರ್ಕಿ ಬಂದು ಇಳಿದಿದೆ. ಚೀನಾ ಅರ್ಧಂಬರ್ಧ ಅವ್ರ ಲಾಭ ಎಲ್ಲಿ ಬೇಕೋ ಅಲ್ಲಿ ಮಾಡ್ಕೊಳ್ತಾರೆ. ಸೊ ಇವರಿಬ್ಬರು ಬಿಟ್ರೆ ಹದಿಮೂರು ರಾಷ್ಟ್ರಗಳು, ಬಲಿಷ್ಠ ರಾಷ್ಟ್ರಗಳೆಲ್ಲರೂ ಕೂಡ ಈ ಕ್ರಾಸ್ ಬಾರ್ಡರ್ ಟೆರರಿಸಂ ಮಟ್ಟ ಹಾಕೋ ನಿಟ್ಟಿನಲ್ಲಿ ಪಾಕಿಸ್ತಾನ India ಟೆನ್ಷನ್ ತಾರಕಕ್ಕೇರಿರೋ ಹೊತ್ತಲ್ಲಿ ಈಗ ಬಲವನ್ನ ತುಂಬ್ತಾ ಇರೋದು. ಸೊ ವಿಶ್ವಸಂಸ್ಥೆಯಲ್ಲಿಯೂ ಪಾಕಿಸ್ತಾನ ಮೂಲೆ ಗುಂಪಾಗೋದ್ರಲ್ಲಿ ಡೌಟೇ ಇಲ್ಲ. ಹೇಗಾದ್ರೂ ಯುದ್ಧ ಮಾಡದಂತೆ ತಡೀರಿ ಅಂತ ಈಗ ವಿಶ್ವಸಂಸ್ಥೆ ಮೊರೆ ಹೋಗಿದೆ ಪಾಕಿಸ್ತಾನ India ವಿರುದ್ಧ. ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನಕ್ಕೆ ಚಾಟಿ ಏಟು ಗ್ಯಾರಂಟಿ ಅನ್ನುವಂಥ ಬಿಗ್ ಡೆವಲಪ್ಮೆಂಟ್. ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಯುದ್ಧ ಮಾಡೋ ವಿಚಾರದಲ್ಲಿ ತಾನು ವಿಕ್ಟಿಮ್ಮು ಅಂತ ಕಣ್ಣೀರ್ ಹಾಕೊಂಡು ನಾಳೆ ಅಡ್ವಾಂಟೇಜ್ ತಗೊಳಕ್ ನೋಡುತ್ತೆ ಪಾಕಿಸ್ತಾನ. ಆದ್ರೆ ಈಗಲೇ ನಮಗೆ ಬಲ ಸಿಗ್ತಿದೆ. ಅದೇ ಹೋಗಿದ್ದು ವಿಶ್ವಸಂಸ್ಥೆ ಮೊರೆ ಹೋಗಿದ್ದೆ ಪಾಕಿಸ್ತಾನ, ನಮ್ಮನ್ನು ಕಾಪಾಡಿ, ಭಾರತ ಹೊಡಿತಾ ಇದೆ, ಹೊಡೆಯೋಕ್ ರೆಡಿ ಆಗಿದೆ ಅಂತ ಪಾಕಿಸ್ತಾನ ವಿಶ್ವಸಂಸ್ಥೆ ಮೊರೆ ಹೋಯ್ತು. ಆದ್ರೆ ಈ ಹೊತ್ತಲ್ಲಿ ಹದಿನೈದರಲ್ಲಿ U N S C Security Council ಹದಿನೈದು ರಾಷ್ಟ್ರಗಳಲ್ಲಿ ಹದಿಮೂರು ರಾಷ್ಟ್ರಗಳು ಭಾರತದ ಪರ ಜೈ ಅಂದಿರೋದು ಮಾತ್ರ ಪಾಕಿಸ್ತಾನಕ್ಕೆ ಬಹುದೊಡ್ಡ ಅರಗಿಸಿಕೊಳ್ಳಲಾರದ ಆಘಾತ. ಅಷ್ಟೇ ಅಲ್ಲ ನೋಡಿ, ಈಗ Modi ಇಂಟರ್ನ್ಯಾಷನಲ್ ರೇಟಿಂಗ್ ಏಜೆನ್ಸಿ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಕೊಟ್ಟಿದೆ, ನೀವು ಹೆಚ್ಚು ಕಡಿಮೆ ಮಾಡಿ ಭಾರತದ ಜೊತೆಗೆ ಹದಗೆಡಿಸ್ಕೊಂಡ್ರೆ ಮತ್ತೂ ಕೆಡಿಸ್ಕೊಂಡ್ರೆ ಮಾತ್ರ ಹೆಂಗಿರತ್ತೆ ನಿಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಅಂದ್ರೆ ನೀವು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಆ ರೀತಿ ಅಳಿಸ್ ಹೋಗ್ತೀರಿ ಅನ್ನುವ ವಾರ್ನಿಂಗ್ ಅನ್ನು ಮೋಡಿ ರೇಟಿಂಗ್ ಏಜೆನ್ಸಿ ಕೂಡ ಈಗ ಕೊಟ್ಟಿರೋದು, ಎಚ್ಚರಿಸಿರೋದು ಪಾಕಿಸ್ತಾನಕ್ಕೆ. ನೋಡಿ ಏನ್ ಮಾಡ್ತೀರಾ ಅಂತ ಡಿಸೈಡ್ ಮಾಡಿ, ಒಂದ್ ಹೆಜ್ಜೆ ಮುಂದಿಟ್ರು ಉಡೀಸಾಗೋದು ನಿಮ್ ದೇಶನೇನೋ ರೀತಿಯಲ್ಲಿ. ಅಂದ್ರೆ ಆರ್ಥಿಕವಾಗಿ ಅವರು ಅಂಕಿ ಅಂಶಗಳನ್ನ ಪಾಕಿಸ್ತಾನಕ್ಕೆ ಕೊಟ್ಟು ಬುದ್ಧಿ ಮಾತನ್ನ ಹೇಳಿದ್ದಾರೆ. ಇದ್ರ ನಡುವೆ ನೋಡಿ ನಿರ್ಮಲಾ ಸೀತಾರಾಮನ್ ಅವರು ಈಗ ಸರಿಯಾಗಿ ಪೆಟ್ಟು ಕೊಡೋದಿಕ್ಕೆ ಭಾರತ ಸ್ಟೆಪ್ ಅನ್ನ ತಗೊಂಡೇ ಬಿಟ್ಟಿದೆ. ಫಿನಾನ್ಸ್ ಮಿನಿಸ್ಟರ್ ಈಗ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಟು ದಾಖಲೆ ಸಮೇತ ಫಂಡ್ ಕಟ್ ಮಾಡಿ ಅಂತ ಆ, ಕೆಲಸ ಶುರು ಮಾಡೇ ಬಿಟ್ಟಿದ್ದಾರೆ. ಏನು ಎಫ್ ಎ ಟಿ ಎಫ್ಗೆ ಸೇರಿಸಬೇಕು, ಗ್ರೇ ಲಿಸ್ಟ್ಗೆ ಸೇರಿಸಬೇಕು ಅಂತ ಯುರೋಪಿಯನ್ ನೇಷನ್ಸ್ನ ಭಾರತ ಅಪ್ರೋಚ್ ಮಾಡಿದೆ. ಅದ್ರ ಜೊತೆಗೆ ಎಲ್ಲ ಕಡೆಯಿಂದ ಬರುವಂತ ಫಂಡ್ ಕಟ್ ಮಾಡಿಸೋದಕ್ಕೂ ಕೂಡ ನಮ್ಮ ಕಡೆಯಿಂದ ಏನು ಸ್ಟಾರ್ಟ್ ಮಾಡಬೇಕು ಆ ಪ್ರೊಸೀಜರ್ ಅನ್ನ ನಿರ್ಮಲಾ ಸೀತಾರಾಮನ್ ಅವರು ಶುರು ಮಾಡಿಬಿಟ್ಟಿದ್ದಾರೆ. Asian Development Bank fund cut ಮಾಡಿಬಿಟ್ರೆ ಪಾಕಿಸ್ತಾನಕ್ಕೆ ಅದು ಮೊದಲ ದೊಡ್ಡ ಹೊಡೆತ ಆಗತ್ತೆ. ಪಹಲ್ಗಾಮ್ ಅಟ್ಯಾಕ್ನ ಎಲ್ಲ ಸಾಕ್ಷಿಗಳು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಾಗಿದೆ ಎನ್ I ಎಗೆ. ಅದನ್ನ ಎಲ್ಲಾ ಇಂಟರ್ನ್ಯಾಷನಲ್ ಏಜೆನ್ಸಿಗಳಿಗೂ ವಿವಿಧ ರಾಷ್ಟ್ರಗಳ ಪ್ರತಿನಿಧಿಗಳಿಗೂ ಈಗಾಗಲೇ ಭಾರತ ಕೊಟ್ಟಿದೆ. ಈಗ ಸದ್ಯಕ್ಕೆ ಎ ಡಿ ಬಿ ಅಂದ್ರೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಮೊರೆ ಹೋಗಿರೋದು. ಎಫ್ ಎ ಟಿ ಎಫ್ಗೆ ಎಲ್ಲ ಮಾಹಿತಿ ಕೊಡ್ತಾ ಇತ್ತು. ನಾವು ಇದನ್ನು ರಿಪೋರ್ಟ್ ಮಾಡಿದ್ವಿ ಮೊನ್ನೆನೆ, ಏನ್ ಮಾಡೋದಿಕ್ಕೆ ಹೊರಟಿದೆ ಭಾರತ ಅಂತ. ಆ ಪ್ರಕ್ರಿಯೆ ಕೂಡ ಶುರುವಾಗ್ಬಿಟ್ಟಿದೆ. ಇದ್ರ ನಡುವೆ ನೋಡಿ ಬಿಗ್ ಡೆವಲಪ್ಮೆಂಟ್ ಏನಪ್ಪಾ ಅಂತ ಕೇಳಿದ್ರೆ, ರಷ್ಯಾದ ಅಧ್ಯಕ್ಷ ಪುಟಿನ್ ಮೋದಿಗೆ ಕರೆ ಮಾಡಿ ರಷ್ಯಾ ಅಧ್ಯಕ್ಷ ಪುಟಿನ್ ಮೋದಿಗೆ ಕರೆ ಮಾಡಿದ್ದಾರೆ. ಪಹಲ್ಗಾಮ್ ಅಟ್ಯಾಕ್ ಬಳಿಕ ಮೊಟ್ಟ ಮೊದಲ ಬಾರಿಗೆ ಪುಟಿನ್ ಕರೆ ಮಾಡಿರೋದು, ನೇರ ನೇರ ಮೋದಿ ಜೊತೆ ಮಾತಾಡಿರೋದು. ಸರಿಯಾದ ಉತ್ತರ ಕೊಡಿ, ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನುವಂಥ ಓಪನ್ ಮೆಸೇಜ್ ನೇರ ನೇರ ಈ ಸಲ ರಷ್ಯಾ ಕೊಡ್ತಾ ಇದೆ. ರಷ್ಯಾದಿಂದ ಬಲಿಷ್ಠವಾದಂತಹ ಶಸ್ತ್ರಾಸ್ತ್ರಗಳು ಭಾರತದ ಬತ್ತಳಿಕೆಯನ್ನ ಸೇರ್ಕೊಳ್ತಾ ಇರೋದು. ಏರ್ ಡಿಫೆನ್ಸ್ ಸಿಸ್ಟಮ್ ಭಾರತದ ಬತ್ತಳಿಕೆನ ಮತ್ತಷ್ಟು ಸ್ಟ್ರಾಂಗ್ ಮಾಡ್ತಾ ಇದೆ. ಪಾಕಿಸ್ತಾನ ರಷ್ಯಾ ಮೊರೆ ಹೋಗ್ತಾ ಇದ್ರೆ ರಷ್ಯಾ ಭಾರತಕ್ಕೆ ನಾವು ಬಲ ಕೊಡ್ತೀವಿ, ಮತ್ತಷ್ಟು ಬಲ ಕೊಡ್ತೀವಿ, ನಮ್ಗೆ ಯಾರ ಬಲ ಇಲ್ಲದೆ ಹೊಡೆಯುವಷ್ಟು ತಾಕತ್ತಿದೆ. ಆದ್ರೆ ರಷ್ಯಾ ಹಿಂದಿನಿಂದ ಯುದ್ಧ ಅಂತ ಬಂದಾಗ, ಇಂತಹ ಕಠಿಣ ಸಮಯಗಳು ಬಂದಾಗ ಭಾರತದ ಜೊತೆನೆ ನಿಂತಿರುವಂತಹ ರಾಷ್ಟ್ರ. ಸೊ ಈ ಸಲ ಪುಟಿನ್ ಕರೆ ಮಾಡಿ ಸರಿಯಾದ ಉತ್ತರ ಕೊಡಿ, ಸರಿಯಾದ ಉತ್ತರ ಕೊಡುವಂಥ ಎಲ್ಲ ಅಧಿಕಾರ ನಿಮಗಿದೆ ಅಂತ ಮೋದಿ ಅವ್ರಿಗೆ ಮತ್ತಷ್ಟು ಆತ್ಮವಿಶ್ವಾಸ ತುಂಬಿ ಅವರೆಲ್ರಿಗೂ ಯಾರು ತಮ್ಮ ಕುಟುಂಬಸ್ಥರನ್ನ ಕಳ್ಕೊಂಡಿದ್ದಾರೋ ಅವ್ರಿಗೆ ಶಕ್ತಿ ಭರಿಸ್ಲಿ, ದೇವರು ಕೊಡ್ಲಿ ಶಕ್ತಿಯನ್ನ ಅಂತ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಇದು ಅತಿ ದೊಡ್ಡ ಬೆಳವಣಿಗೆ. ಯಾಕಂದ್ರೆ ಯುದ್ಧ ಕಾರ್ಮೋಡ ಕವಿತಾ ಇದೆ. ಈ ಹೊತ್ತಲ್ಲಿ ಬಾರ್ಡರ್ ಟೆನ್ಷನ್ ಜಾಸ್ತಿ ಆಗ್ತಿದೆ, ಕ್ಷಿಪಣಿಗಳ ಮೇಲೆ ಕ್ಷಿಪಣಿ ಪ್ರಯೋಗಗಳು ಎರಡೂ ಕಡೆಯಿಂದ ಆಗ್ತಾ ಇರೋದು. ಈಗ ವರ್ಲ್ಡ್ ಲೀಡರ್ಸ್ ಕಾಲ್ ಮಾಡ್ತಾ ಇದ್ದಾರೆ ಅಂದ್ರೆ Modi ಅಂಥದ್ದೊಂದು ದೊಡ್ಡ ಸ್ಟೆಪ್ ಅನ್ನ ತಗೊಳ್ಳೋ ಸಮಯ ಹತ್ರ ಬಂದಿದೆ ಅಂತ. ತುರ್ತು ಮೀಟಿಂಗ್ಗಳು ಮುಂದುವರಿತಾ ಇದ್ದಾವೆ. ಈ ಹೊತ್ತಲ್ಲಿ ರಷ್ಯಾ ಪುಟಿನ್ ಕಾಲ್ ಮಾಡಿ ಭಾರತಕ್ಕೆ ಬಲ ತುಂಬಿರೋದು ಕೂಡ ಮಹತ್ವ ಪಡ್ಕೊಳ್ತಾ ಇದೆ. ಮತ್ತೊಂದ್ ಕಡೆ ನೋಡಿ, ಕಾಶ್ಮೀರದಲ್ಲಿ ಹೆಂಗ ಆಪರೇಷನ್ ಆಲ್ ಔಟ್ ಮಾಡ್ತಿದ್ದಾರೆ ಅಂದ್ರೆ, ಈ ಉಗ್ರರಿಗೆ ಸಹಕಾರ ಮಾಡಿದವರ ಮನೆ ಧ್ವಂಸ ಶುರುವಾಗ್ತಿದೆ ಈಗ. ಉಗ್ರರ ಮನೆ ಧ್ವಂಸ ಆಯ್ತಲ್ವಾ, ಉಗ್ರರಿಗೆ ಸಹಕಾರ ಮಾಡಿದವರ ಮನೆ ಧ್ವಂಸ. ಹಾಗೆ ಅವರ ಕಾರ್ಯಾಚರಣೆ, ಒಬ್ಬ ತಪ್ಪಿಸ್ಕೊಂಡಲ್ಲ, ಲಷ್ಕರ್ ಉಗ್ರ ಅಂತಾನೆ ಹೇಳಲಾಗುತ್ತೆ, ಬಟ್ ಆತ ಸಹಕಾರ ಕೊಟ್ಟವನು, ಈಗಷ್ಟೇ ಟ್ರೈನ್ ಅಪ್ ಆಗ್ತಿದ್ದವನು ತಪ್ಪಿಸ್ಕೊಳ್ಳೋಕೆ ಹೋಗಿ ನೀರಲ್ಲಿ ಜಂಪ್ ಮಾಡಿ ಫಿನಿಶ್ ಆದ. ಅದೇ ರೀತಿ ಒಬ್ಬೊಬ್ಬರನ್ನು ಹುಟ್ಟಡಗಿಸುವಂಥ ಕೆಲಸದಲ್ಲಿ ಈಗ ಸೇನೆ ತೊಡಗಿಕೊಂಡಿದೆ. ಮೊದಲು ಇಲ್ಲಿರೋರ್ನ ಚೊಕ್ಕ ಮಾಡ್ಬೇಕಲ್ಲ, ಇಲ್ಲಿರೋರೇ ತಾನೇ ಒಳಗಡೆ ಬಿಟ್ಕೊಂಡಿರೋರು. ಸಾವಿರ ಗಟ್ಟಲೆ ಅಂತಹ ಕುತಂತ್ರ ಕಾಶ್ಮೀರಿಗಳನ್ನ ಎನ್ I A grill ಮಾಡ್ತಾ ಇದೆ ಈಗ. ಅಲ್ಲಿನ ಬಾರ್ಡರ್ ಫೋರ್ಸ್ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿ ಕಲೆ ಹಾಕಿದ್ದು, ಮನೆ ಮನೆಗಳಿಗೆ ನುಗ್ಗಿರೋದನ್ನು ನೋಡಿದ್ದೀವಿ, ದೃಶ್ಯಾವಳಿಗಳನ್ನು ನೋಡಿದ್ದೀವಿ. ಈಗ ಎನ್ I A ಕಾರ್ಯಾಚರಣೆಯನ್ನ ಶುರು ಮಾಡೇ ಬಿಟ್ಟಿರೋದು. ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ನ ನಡುವೆ ರಷ್ಯಾದಿಂದ ಕರೆ ಬಂದಿದೆ, ಕೆಲಸ ಶುರು ಮಾಡಿ ಅನ್ನೋ ರೀತಿಯಲ್ಲಿ ಓಪನ್ ಆಗಿ ವರ್ಲ್ಡ್ ಲೀಡರ್ಸ್ Modi ಕರೆಗೆ ಓಗೊಟ್ಟು ತಾವು ಕೂಡ ಸ್ಪಂದಿಸ್ತಾ ಇದ್ದಾರೆ, ಆತ್ಮವಿಶ್ವಾಸವನ್ನು ತುಂಬುತ್ತಾ ಇದ್ದಾರೆ. ಮತ್ತೊಂದ್ ಕಡೆ ಬಾಂಗ್ಲಾದೇಶಿ ಅಕ್ರಮ ವಲಸಿಗರಿದ್ದಾರಲ್ಲ, ಗುಜರಾತಲ್ಲಾಯ್ತು, ಕಿತ್ತು ಕಿತ್ತು ಬಿಸಾಕಿದ್ರು, ಅವರ ಮನೆಗಳನ್ನ ಕಿತ್ತು ಬಿಸಾಕಿದ್ರು. ನೂರಾರು ಜೆ ಸಿ ಬಿ ತಗೊಂಡು ಬಂದು ಎಲ್ಲ ಧ್ವಂಸ ಮಾಡಿ ಅಲ್ಲಿ ಧೂಳೆಬ್ಸಿದ್ದಾಯ್ತಲ್ವಾ, ಗುಜರಾತಲ್ಲಾಯ್ತಲ್ವಾ. ಈಗ ಡೆಲ್ಲಿಯಲ್ಲಿ ಶುರುವಾಗಿದೆ. ಡೆಲ್ಲಿಯಲ್ಲೂ ಕೂಡ ಆಪರೇಷನ್ ಬಾಂಗ್ಲಾದೇಶಿ ಶುರುವಾಗಿದ್ದು, ಅಲ್ಲೂ ಅವರ ಮನೆಗಳನ್ನ ಧ್ವಂಸ ಮಾಡ್ತಿದ್ದಾರೆ. ಏನೇನು ಸೆಟಪ್ಗಳನ್ನು ಮಾಡ್ಕೊಂಡು ಟೆಂಪ್ರರಿನೋ ಪರ್ಮನೆಂಟೋ ಮಾಡ್ಕೊಂಡು ಅಲ್ಲಿ ವಾಸ ಆಗಿದ್ರಲ್ಲ, ಎಲ್ಲ ಕಿತ್ತು ಬಿಸಾಕ್ತಿದ್ದಾರೆ. ಸೊ ಇದು ದೇಶವ್ಯಾಪಿ ನಡೆಯುತ್ತೆ ಅನ್ನೋದು ಈಗ ಕ್ಲಿಯರ್ ಆಗ್ತಿದೆ. ಗುಜರಾತಲ್ಲಾಯ್ತು, ಡೆಲ್ಲಿಲಾಯ್ತು, ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದು ಖಂಡಿತ ಆಗತ್ತೆ. ಸಿಕ್ಕಿದ್ದೇ ಸಮಯ. pahalgam ದಾಳಿ ಇದು ಬರೀ ಮುಸ್ಲಿಂ ಭಯೋತ್ಪಾದಕರು, ಪಾಕಿಸ್ತಾನಿ ಭಯೋತ್ಪಾದಕರು ಅಂತ ಬರಲ್ಲ. ನಮ್ಮ ದೇಶದ ವಿರುದ್ಧ ಯಾರ ಕುತಂತ್ರ ಮಾಡ್ತಿದ್ದಾರೋ ಎಲ್ಲರನ್ನ ಮಟ್ಟ ಹಾಕಬೇಕು. ಇಲ್ಲಿ ಬಂದ್ಕೊಂಡು ಈ ಯೋಜನೆಗಳ, ನಮ್ಮ ಯೋಜನೆಗಳ ಅನುಕೂಲ ಪಡ್ಕೊಂಡು ನಮಗೇ ಕೆಟ್ಟದ ಮಾಡುವ, ಬೆನ್ನಿಗೆ ಚೂರಿ ಹಾಕುವಂಥವ್ರು, ಅಕ್ರಮವಾಗಿ ನೆಲೆಸಿರೋರು ಯಾರ್ಯಾರಿದ್ದಾರೋ ಅವರನ್ನೆಲ್ಲ ಹೊರದಬ್ಬಬೇಕು. ಇಲ್ಲಿಯ ಪ್ರಜೆಗಳಾಗಿದ್ದುಕೊಂಡು ಯಾರು ಉಗ್ರ ಪೋಷಕರಾಗಿದ್ದಾರೋ ಅವರನ್ನ ಮೊದಲು ಮಟ್ಟ ಹಾಕಬೇಕು. ಆ ಎರಡೂ ಕಾರ್ಯಾಚರಣೆ ನಡೀತಾ ಇದೆ ನೋಡಿ. ಡೆಲ್ಲಿಯಲ್ಲೂ ಕೂಡ ಬಾಂಗ್ಲಾದೇಶಿಗಳನ್ನ ಕಿತ್ತು ಕಿತ್ತು ಬಿಸಾಕ್ತಾ ಇದ್ದಾರೆ. ಭಾರತಕ್ಕೀಗ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ಬೆಂಬಲ ಸಿಗ್ತಾ ಇದ್ರೆ, ಪಾಕಿಸ್ತಾನದಲ್ಲಿ ಚೀನಾ ನಿಯೋಗ ಬಂದು, ಚೀನಾದ ನಿಯೋಗವೇ ಪಾಕಿಸ್ತಾನಕ್ಕೆ ಬಂದು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಸೊ ಮುಹೂರ್ತ ಫಿಕ್ಸ್ ಆಗಿದೆ ಅನ್ನೋದು ಗೊತ್ತಾದ ಮೇಲೆ ಇನ್ನೂ ಹೈ ಅಲರ್ಟ್ ಅಲ್ಲಿರುವಂತಹ ಪಾಕಿಸ್ತಾನ ಈಗ ಟರ್ಕಿ, ಚೀನಾ ಜೊತೆಗೆ ಬಚ್ಚಿಟ್ಟುಕೊಳ್ಳುವಂಥ, ತಲೆ ಉಳಿಸಿಕೊಳ್ಳುವಂಥ ಕೊನೆ ಕ್ಷಣದ ಪ್ರಯತ್ನದಲ್ಲಿ ನಿರತವಾಗಿದೆ. ಹಾಗಾದ್ರೆ ಭಾರತ ಪಾಕಿಸ್ತಾನ ಏನ್ ನಿರೀಕ್ಷೆ ಮಾಡ್ತಿದ್ಯೋ ಅದನ್ನ ಮೀರಿ ಹೊಡೆಯುವ ಮುಹೂರ್ತ ಫಿಕ್ಸ್ ಆಗೇ ಬಿಡ್ತಾ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.